ನೀರೇ ಹಾದಿಲ್ಲ, ಒಟ್ಟ ಕಬ್ಬ ನೀರು ಹಾದಿಲ್ಲ. ಮ್ಯಾಗಿನ ಕಟ್ಯಾನು ಹಾದಿಲ್ಲ, ತಳಗಿನ ಕಟ್ಯಾಗೂ ಹಾದಿಲ್ಲ. ಮೊದ್ಲ ಕಂಡಪಟ್ಟು ಬಿಸಿಲ, ಬಿಸಿಲಿಗೆ ಭೂಮಿ ಬಕ ಬಕ ಒಣಗಾ ಕಟ್ಬಿಟ್ಟೈತಿ, ಸಾಕ ಹೋಗೈತಿ.
ಅಯ್ಯೋ,
ಯಪ್ಪ ತಿರಿ ಹಚ್ಚನವ ಅಲ್ಲಿ ನೋಡ.
ಕೈ ಬಿಡ್ನಿ ಇಲ್ಲಿ, ಹೇಳ್ತನವನ ಕೈ ಬಿಡ್ನಿ.
ಏ ಏನ್ ಮಾಡಿ ಬಂದನವ ನಿನ್ನ?
ಅವ ಏನ್ ಮಾಡ್ಯಾನ ಅವ್ನ ಕೇಳಿ ನೀ ಮೊದ್ಲ.
ಯಾರನ್ನ?
ಅವನ್ ಕೇಳ.
ಏ ಏನ್ ಮಾಡಿ ಬಂದಿರಿ ಅವನು?
ಏ ಏನು ಮಾಡ್ಲಪ್ಪ, ಅವ ಸಂಡಾಸ್ ಕೂತಿದ್ದ, ಸಂಡಾಸ್ ಚರಿ ಜಾಡಿಸು ಅದನ್ನ ಅದಕ್ಕೆ ತಿರಿ ಹಚ್ಚನವ.
ಹಾ
ಏ
ಹೌದಾ?
ಹಾ ಸುಳ್ಳ.
ಇಲ್ಲ, ಸುಳ್ಳು ಹೇಳ್ತಾನವ, ನಾ ಮಾಡೇ ಇಲ್ಲ.
ಏ ಇಲ್ಲಪ್ಪ, ಅದ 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 ನಾನ್ ನನ್ನ ಮ್ಯಾಲ ನಂಬಿಕೆ
ಅಯ್ಯ ಸುಳ್ಳು ಹೇಳ್ತಾನವ.
ಏ ಮತ್ತ ಅವ ಹಂಗ ಹೇಳ್ತಾನ ಅಲ್ಲಿ.
ಐತ್ಲ ಕೇಳ.
ಎಲ್ಲಾ ಕೇಳವನ, ಎಲ್ಲಾ ಬಿಡಿಸಿ ಹೇಳ್ತಾನವ, ಸೀದಾ ಕೇಳವನ.
ಇಲ್ಲ ನಾ ಏನು ಮಾಡಿಲ್ಲ, ನನ್ನ ಮ್ಯಾಲ ನಂಬಿಕೆ ಐತ್ಲ, ನನ್ನ ಮ್ಯಾಲ ನಂಬಿಕೆ ಐತಿಲ್ಲ.
ಇಲ್ಲೋ ಹಂಗ ಮಾಡಕ್ ಹೋಗ್ಬೇಡ.
ಕಾಕ ನಾನೇ ಹೇಳ್ತೀನಿ ಕೇಳಿಲ್ಲಿ. ನೀವು ನಮ್ಮ ಅಣ್ಣ ಕೂಡಿ ಈಗ ದಣಿಗೆ ಹಾಕ್ಯಾರ.
ಹ್ಮ್
ಅದು ಇವ್ ಹಾಳಾಗೋದಲ್ದ ನಮ್ಮ ಅಣ್ಣ ಇವ್ರಿಬ್ರು ಹಾಳಾಕಾರ.
ಹ್ಮ್ ಹ್ಮ್
ಅಲ್ಲಿ ಏನ ಲಪಡ ಮಾಡಿ ಬಂದಾರ ಈಗ ಓಡಿ. ಅದಕ್ಕ ನಾ ತಿರಿಯಚಿನಿ ಇಲ್ಲಿಗ ಅವ್ರಿಗೆ.
ಹೌದಾ?
ನಾನ್ ನಿನ್ಗೆ ಹೇಳ್ಬೇಕಂತ ಬಂದೇನಿ ಈಗ ಇಲ್ಲಿ.
ಹಾ ಕೇಳ್ತೀನಿ ಕೇಳ್ತೀನಿ ರೌಂಡ. ಲೇ ಏನು ಮಾಡಿ ಬಂದಿಲ್ಲ ಲೇ?
ಏನು ಮಾಡ್ಲಪ್ಪ, ಹಂಗ ಹೇಳ್ತ ಸಣ್ಣ ಹುಡುಗ ಅವ, ಅವಂದ ನಾ ಏನು ಮಾಡಿಲ್ಲ,
ಮತ್ತ ಅವ ಯಾಕೆ ಓಡಿ ಬಂದು ಹೇಳಕತ್ತಾನ?
ಏ ಸುಳ್ಳು ಹೇಳ್ಬೇಡ ನೀ.
ಲೇ ಯಾಕ್ಲೇ ಏನ್ ಮಾಡಿ ಬಂದಿ?
ನಾ ಏನು ಮಾಡಿಲ್ಲಪ್ಪ. ಅವ್ನು ಸಣ್ಣ ಅವದಾನ, ಅವನು ಮಾತೇನು ಕೇಳಿ, ನಾ ಏನು ಮಾಡಿಲ್ಲಪ್ಪ.
ಏನಮ್ಮ ಲಪಡಗಿರಿ ಮಾಡಿ ಬಂದಿ ಬಾಲೇನಿ.
ಇಲ್ಲ ಇಲ್ಲ, ನಾ ಏನು ಮಾಡಿಲ್ಲ,
ಆತೇ ಹೇಳ್ತನ ತಮ್ಮ, ನಮ್ಗ ಹೇಳ್ತನಪ್ಪ ಬುದ್ಧಿ, ನೀ ಹೋಗ್ಬೇಕಪ್ಪ. ನಾ ಹೇಳ್ತನ ಹೇಳ್ತನ ಹೇಳ್ತ ನೋಡ.
ಚಲೋ ತಂಗ ಹೇಳ್ರಿ ಅವ್ನ್ ಬಿದ್ದಿ ಮತ್ತ. ಆತ.
ಅವನ ಮಕ್ಕಳೇ ಕಡಿಜಿಗೆ ಬಿಟ್ಟು ಬಿಡ್ತ ಹೋಗ, ನೀ ಯಾಕೆ ಕಜ್ಜಿ ಮಾಡ್ತಿ? ಏ ಮಂಗ್ಯಾನ್ ಮಗನ, ಊರಾಗ ಇಂಥದ್ದು ಮಾಡ್ತಿಲ್ಲ ಏನಿ?
ನಾ ಏನು ಮಾಡ್ಲಪ್ಪ.
ಏ ಏನೋ ಮಾಡ್ಯಾರ ಯಾಕೆ ಬಂದ ಅವ್ನು ನಿನ್ಗೆ ಹೇಳಕ?
ಸಾಲ್ಯಾಗ ನಿನಗೆ ಹೇಳ್ಯಾರಿಲ್ಲ ಟೀಚರ್, ನೀನು ಒಬ್ಬ ವಿಚಿತ್ರ ಪ್ರಾಣಿ ಅಂತ ನಾನು ಪದೇ ಪದೇ ಅಂತಿದ್ರ ನನಗೀಗ ಗೊತ್ತಾತ್ ನೋಡ ವಿಚಿತ್ರ ಪ್ರಾಣಿ ಅಂತೇಳಿ.
ಹಾಂ ಹೇಳ್ಯಾರ? ಹಾಂ ಹಾಂ ಹೌದಾ?
ಆ
ಏನಾರ ಹೇಳಕ್ ಹೋಗ, ಬುದ್ಧಿ ಮಾತು ಹೇಳಕ್ ಹೋಗ್ರ ಇಂಥದ್ದು ಮಾತಾಡ್ ಕಾಸಿ ಸುಳಿ ಮಗ ಹೋಗ್ಬಿಡ್ತಾನ ನೋಡಿ. ಬರೀ ಲಪಡಗಿರಿ ಕೆಲಸನ ನೋಡಿ ಸುಳಿ ಮಗನ ತಗದ ಸಾಕಾಗಿ ಹೋಗೈತೆ ನನಗೆ.
ಹೋಲ್ ಬಿಡಪ್ಪ, ಎಲ್ಲ ಇದ್ದದ್ದು. ಊಟಕ್ಕೆ ಏನು ಮಾಡಿ?
ಊಟಕ್ಕ ಹಾಂ ಮಾಡೈತ್ ನಡಿ ಹೋಗ, ಎಲ್ಲ ಮಾಡೈತ್ ನೋಡು ಮನ್ಯಾಗ
ಏನ್ ಮಾಡಿ? ಏ ನೀ ಅದನ್ನ ಇದನ್ನ ಬ್ಯಾಳಿ ಸಾರ ಖಾರ ಬ್ಯಾಳಿ ಇಲ್ಲ ನಮಗ. ನಮ್ಮ ಯಾವ ಮತ್ ನಾ ಈಗ ಹೌದು.
ಮಾಡೈತ್ ನಡು ಮಗನ, ನಡಿ ನಡಿ ಊಟ ಮಾಡಿ ಖಾಲಿಯಾಗಿ.
ಹಾ ಒಳ್ಳೆ ಬರ್ತಾವ ಹೋದ್ನಿ ಮರ ಎಲ್ಲ ಮಾತು.
ಯಾರು ಫೋನ್ ಮಾಡಿದವ?
ಹಲೋ, ಎಲ್ಲಿದೀವ ಹುಲಿ?
ಆ ಹುಲಿ ನಿನ್ನೆದು ಚಿಕನ್ ಸಾರು ತಿನ್ನಾಕತೈತಪ್ಪ.
ನೀವ್ಯಾರ್ರಿ ಮಾತಾಡ್ಯಾರ?
ನಾ ಹುಲಿಯಾರಪ್ಪ, ಕಬ್ಬುಲಿಯಪ್ಪ ಮಾತಾಡುದು. ನೀ ಯಾರಪ್ಪ ಮಾತಾಡುದು?
ಅಯ್ಯೋ ಯಪ್ಪ, ಅವ್ರ ಅಪ್ಪ ಎತ್ತನಪ್ಪ.
ಅಲ್ಲ, ಯಾರು ಫೋನ್ ಕಟ್ ಮಾಡಿದಲ್ಲ ಇವ?
ಯಾರಪ್ಪ, ಯಾರು ಫೋನ್ ಮಾಡ್ಯಾರ?
ಯಪ್ಪ,
ಫೋನ್
ಯಾರು ಕಟ್ ಮಾಡಿದಲ್ಲೋ?
ಮಾತಾಡ್ದನ?
ಹಾ, ಮಾತಾಡುವಲ್ಲ, ಫೋನ ಕಟ್ ಮಾಡ್ಯಾನ.
ಏನ ಕಂಪ್ನಿದಾಳ.
ಕಂಪನಿದ.
ಹಾ, ಹೋಗ್ ಊಟ ಮಾಡ.
ಏನ ಹುಲಿ ಹುಲಿ ಅಂತ ಹೇಳಿ ಫೋನ್ ಹಚ್ಚಿ ಕೊಟ್ಟಿದ್ರಲ್ಲಪ್ಪ, ಯಾರವ್ರು?
ಹಾ, ಅದ ಇದು ಹೊಕ್ಕಿವಲ್ಲ ಮುಂಜಾನೆ, ಅಲ್ಲೇ ಹುಲಿ ತಿನ್ನಾಕ ಬಂದತಂತ ಹಿಡಿದು ಕೊಡ್ರಿ ಅಂತ ಹೇಳಿ ಎಲ್ಲಾರಿಗೂ ಫೋನ್ ಹಚ್ಚಾತಾರ.
ಹಾ. ಹಾ.
ಹೋಗಿ ಮತ್ತ
ಅಲ್ಲ, ಅವನು ಇದನ್ನ ಹಚ್ಚ.
ಸಾರ್ ಮಾಡೈತಿ, ಊಟ ಮಾಡ ಹೋಕಿನ ಹೊರ ಕೆಲಸ ಐತಟ ಹೋಗ್.
ನಡಿ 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 ನಡಿ.
ಅವನು ಫೋನ್ ಎಲ್ಲಿಟ್ಟಾನೋ ಎಲ್ಲಿಲ್ಲೋ, ನಾಲ್ಕು ಬರೀ ಆತ್ ಹಚ್ಚಾಕೈತಿ ಹತ್ತಾವಲ್ಲ. ಹ್ಮ್ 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 ರಿಂಗ್ ಆಗತ್ತ ಲಾಂಗ್ ಲೌಡಿಕೆ.
ಯಾವ್ದ ಫೋನ್ ಬರಾಕತ್ತಲ್ಲ? ಅಲ್ಲ, ಅವನು ಮತ್ತೇನ್ ಅವ್ರ ಅಪ್ಪ ಫೋನ್ ಹಚ್ಚನ? ಹಲೋ,
ಏ ಫೋನ್ ಹಚ್ಚಿದ್ದೆನ್ಲೇ?
ಲೇ, ಫೋನ್ ಎಲ್ಲಿಟ್ಟಿಲಿಯಪ್ಪ ಅದನ್ನ? ಫೋನ್ ಹಚ್ಚಿದ್ ನೀ ನಿಮ್ಮ ಅಪ್ಪ ಇರ್ತಿದಾರ. ಅವ್ರ ಯಾರೋ ಹೆಬ್ಬುಲಿ ಅಂತ ತೊಗೊಂಡ್ ಯಾರು ಅವ್ರ?
ಯಾರ ಹೆಬ್ಬುಲಿ? ಹಾ, ಹಂಗ ಅದ. ಮಾನ್ಯ ಹೆಬ್ಬುಲಿ ಪೋಲಿಯೋ ಆಗಿತ್ತು, ಗುಳಿ ಖಾಲಿ ಆಗ್ಯಾವ. ಎಲ್ಲಾರ ಮುಂದೆ ಹೆಬ್ಬುಲಿ ಹುಲಿ ಅಂತ ಹೇಳ್ಕೊತ ಅಡ್ಯಾಡ್ತಾನವ. ಹೆಂಗ ಬಿಡ್ಲೆ ಅವ್ ನಮ್ಮ ಅಪ್ಪ ಅವನೇ ತಲೆ ಹಾಕೋತಿ. ಅದಕ್ಕ ನೀ ಅಂಜಿ ಗಡದ ನಡಿ ಮಾತಾಡತ್ತೆ ನಮಗನ ಫೋನ್ಯಾಗ. ಎದಕ್ ಹಚ್ಚಿದ್ದಿ ಹೇಳ ನನಗ. ಅದನ್ನೆಲ್ಲ ಬಿಡು, ಮಾಂಡ್ ಹೊಸ ಬರೀ ಅವನ್ದೇನ್ ಮಾಡ್ತಿ, ಹಂಗ ಇರುದನ ಅವಂದ.
ಹಂಗೇನಿಲ್ಲ, ಬಾ, ಎಲ್ಲಿದಿ? ಹಂಗ ಒಂದ್ ಸ್ವಲ್ಪ ಅಡ್ಡ ಕಡೆ ಹೋಗಿ ಅಡ್ಡಾಡ್ ಬರುಂ ಬಾಟ್.
ಹೌದಾ? ಎಲ್ಲದೀನಿ ಈಗ? ಹಾ, ಅಲ್ಲೇ ಇರಂಗಾರ ಒಂದ್ 2 ನಿಮಿಷ ಬರ್ತಾನ ನೋಡ. ಯಾವಾಗಲೇ ಎಕ್ಸೆಲ್ ಸೂಪರ್ ನಮ್ಮ ಅಪ್ಪ ಮಾರ್ಯ ನಿನ್ನ ಗುಜರಿಗೆ ನಡ್ಕೋತ ಬರ್ಬೇಕ. ಬರ್ತಾನ ನೋಡ. ಹೇಳ ಹೇಳ. ಲೇ
ಎಲ್ಲಿ ಹೋಗಿದ್ದಿ?
ಚಿಗಂಡ ಫೋನ್ ಹಚ್ಚಿ ಎಟ್ಟ ಅಂಜಿಲೆ ಕಿಸಬಾಯಿ.
ಯಪ್ಪ, ನಿಮ್ಮ ಅಪ್ಪ ಎತ್ತಿದ್ ಬಿಡ್ಲಿ, ಅಂಜಿಕ್ ಬರಾಕತ್ತಿ ನನಗೆ.
ಗುಳಿ ಕಾಯಿಲೆಗೆ ಅವನೇನ್ ಮಾಡ್ತಿ?
ಏನ್ ಮಾಡವ?
ಏ ಅಡ್ಡಾಕಂದ್ಯಾರ ಹೋಗೋಣ ಏಟಿಟ್ಟಿ
ಬಾ ಹೋಗೋಣ ಬಾ. ಏನ್ ಬಾ ಇಲ್ಲ.
ನನ್ ಕಡೆ ಅನ್ಕೂಲ.
ಅದು ಹೋಲ್ ಬಿಡ.
ಏನೇನ ಇನ್ನೊಂದು ಏನೋ ಕೇಳ್ಬೇಕ ನಿನ್ನ. ಅಲ್ಲ, ಅದನ್ನೆಲ್ಲ ಬಿಡ.
ಹ್ಮ್
ಮೊನ್ನೆ ಅಲ್ಲ ಅಲ್ಯಾನ ಫೋನ್ ಹೊಟ್ಟಿದ್ವಲ್ಲ, ಆ ಫೋನ ನನಗ್ ಕೊಡ.
ಹ್ಮ್ ಹ್ಮ್ ಯಾರಪ್ಪ?
ನೆಕ್ಸ್ಟ್ ಇವ ಸಬರ್ ಮಂಜಪ್ಪ ಅಂಗಡ್ಯಾಗ ಕೂತಾಗ ಅವಂದು ಗುಮ್ಮೆ ತೊಗೊಂಬರ್ತಾನ ಎಲ್ಲ.
ಹ್ಮ್ ಹ್ಮ್
ಅವ್ನ ಮೊಬೈಲ್ ಎಸ್ಕೇಪ್ ಮಾಡಿದಾಗ ನೀ ಅದನ್ನ ತೊಗೊಳತ್ತೆ.
ಹ್ಮ್ ಓ ಅಲ್ಪ, ನನಗ್ ಬೇಕದು.
ಈಗ ಇದನ್ನ ನನಗೆ ಕೊಡ. ಏನ ಇದನ್ನ ಹೇಳ್ಬೇಡ, ನನಗ್ ಕೊಡ್ಬೇಕ.
ನೀ ಹಿಂಗ ಅನ್ನಕತ್ತಿ, ಮನ್ ಪ್ಯಾಟ್ಯಾಗ ಹುಡುಗಿಲಪ್ಟ ನಿಮ್ಮ ಅಪ್ಪನ ಮುಂದೆ.
ಏ ಬ್ಯಾಡ ಬ್ಯಾಡ್ಲಿ ಹೇಳಕ್.
ಹಿಂಗ ಅಂತನಂತ ಮಾಡ್ಯಾನ ಮಗನ. ಹೋದ್ರ ಇಬ್ರು ಓದುತ್ತಾನ ಸೋಮ ಅಟ್ಟ ಕೊಡ ಮಗನ, ಕೊಡಬೇಕ ನನಗ್ ಕೊಡ.
ಏ ಕೊಡ್ತ ಸರಿಯಪ್ಪ, ಸರಿ ಆತ.
ಲೇ ಲೇ ಬಾಲೆ ಅಡ್ಡಕ್ ಹೋಗೋಣ ಬಾಲೆ. ಇವ್ರೇ ಲೇ ಆಗ್ಲೇ ಬಂದ್ ಕೂತ ಬಿಟ್ಟಾರಲ್ಲ ಇಬ್ರ.
ಏನಂತ ತಿಳ್ಕೊಂಡಿ ಅವ್ರನ್ನ?
ಒಕ್ಕೈ ಪಕ್ಕಿರ್ ಬಂದಾನ. ಏ ರೊಕ್ಕ ಜಗ್ಗಿರ್ತಾವಲೆ.
ಬಾ ಬಾ.
ಹುಲಿ ಏನೋ ಬಂದ್ ಕೂತ ಬಿಟ್ರಲ್ಲ ಅಡ್ಡದಾಗ.
ನೀವೇನ್ ಹೇಳಿದ್ರ ಬರಂಗಿಲ್ಲ ಬಿಡಂಗಿಲ್ಲ.
ಮನ್ಯಾಗ ಕೆಲಸ ಇರ್ತಾವ.
ನಿಮ್ಮ ಅಪ್ಪ ನೋಡ್ರಿ ಹೆಬ್ಬುಲಿ ಎಲ್ಲಾ ಜೂಳ್ ತಂದ್ ಮನ್ಯಾಗ ಇಟ್ಕೊಂಡ್ ಅರ್ತಿ ಮಾತಾಡ್ತಾನೆ.
ಇರ್ಲ, ಹೋಗಿ ಹೋಗಿ ಪಟ್ನ ಹೋಗಿ ಒಂದ್ ಕೈ ಹೋಗಿ ಹಾಕಿ. ಅಯ್ಯೋ ಇವ್ ಬುದ್ಧಿ ತಾನ ಬುದ್ಧಿ ಬಿಡಂಗ ಇಲ್ಲ ನೋಡಿ ಚಿಲ್ರ ಅಯ್ಯೋ.
ಏ ಇಲ್ಲಣ್ಣ, ಇಲ್ಲಿ ಐತಿ ಐತಿ ಇಲ್ಲಿ ಹಿಂದ.
ತಗಿ.
ಮತ್ ತೆಗಿ, ಮತ್ ತೆಗಿ.
ಇಲ್ಲಿಗ ಕಟ್ಕೊಂಡ್ ಬಂದೀನಿ.
ಹುಯ್.
ಕಟ್ಕೊಂಡ್ ಬಂದ್ ಇಡೋದಲ್ಲ ಇಲ್ಲಿ ಅಡ್ಡದ ಒಗಿಬೇಕ.
ಹಾ ಹೋಗಿನಲ್ಲ ತಗೋ. ಏ ನಿಂದ್ ಹೋಗಿ, ನಿಂದ್ ಹೋಗಿ ಅನ್ನ ಸಿಗದ ಪೈಲ ಹೋಗಿ.
ಪನ್ನಾಸ್ ಫುಲ್ ಇಗದ. ಹೋಗಿ ಹೋಗಿ
ನಾ ಕಡೆ ಚೇಂಜ್ ಇಲ್ಲ, ಹೋಗಿ ನೀನು.
ಎದಕ್ ಬಂದಿರಿ ಅಂದ ಸಾವಿರ
ಯಾ ತಡಿ.
ತಗೋ.
ಹಾ.
ಅಲ್ಲೇನೆ ಅಲ್ಲೇ ಊರಾಗ ಚಕ್ಕ ದೋಣಿ ಇದನ್ ತಗೊಂಡೆ ಅಳಗ್ಯಾಡ್ಸಿಲ್ಲ ತಗೋ.
ಏಟ್ ಬೇಕ?
ಅಲ್ಲೇ ಎಂಟನೇ ನಾಲ್ಕನೇ ಹುಡುಗರು ಆಡ್ತಾರಲ್ಲ ಚಕ್ಕ ದೋಣಿ, ಅದನ್ನ ಹೋರಿ ಬರ್ತೀರಿ.
ಏ ಏ ನೀ ಏನು ಮಳೆ ಸಿರಕ ಪನ್ ಲಾವಿಗದ ಎತ್ತಕ್ ಟಪ ಟಪ್ ಟಪ ಟಪ್
ಹಾ ನಾಗೈತಿ.
ಹಾ ಟಪ ಟಪ್.
ಚಾಲು ಮಾಡಿ.
ನೀವ್ ಅಲ್ಲೇ ಹೇಳು ಚಕ್ಕ ದೋಣಿಗೆ ಇದು ನೀವು ಹಿಂಗ ಕೈ ಹೋಗಿದ್ರ ಇಲ್ಲೇನ ಯಾಕ ಮರೆ ಹೋಗ್ರಿ ಎದ್ ನಡ್ರತ್ತ.
ಹಾ ಹಾ ಕುಡ್ಮಾನ್ ಇತ್ತನ ಇತ್ರ ಪನ್ನಾಸ್ ಖಾಲಿ ಮಾಡ್ಬಿಡ್ ಒಟ್ಟ.
ಬಾಗ್ಯದ.
ಹೋಗಿ ಮಾತ್ಲ.
ಲಾವಿಗದ ಲಾವಿಗದ ಪನ್ ಲಾವಿಗದ.
ಹಾ ಹೋಗಿ, ನೀವ್ ಹೋಗಿರ್ ಮಾತ್ಲ.
ಏ ಒಗಿತ ತಗೋ, ಹಾಕ್ ಕೈ ಹಾಕ್ ನೀ ಮೊದಲ.
ಮೊದ್ಲ ಮೊದ್ಲ ಯಾರು ಲಪಡ ಗಿರಾಕಿಗಳು ನೀವು.
ಕೈ ಏ ಇಲ್ಲ ಇಲ್ಲ, ಕೈ ಹಾಕ್ ಕೈ ಹಾಕ್.
ತುಂಬಲೇಪ್ಪ, ನಾನ ಹೋಗಿದ್ದೀನಿ ಅಂತ.
ಹ್ಮ್ ಹ್ಮ್ ಹಿಡಿ ಹೋಗಿ.
ಸೀದಾ
ತುಂಬ ತುಂಬ ಶಾಣೆ ಐತಿ.
ಹ್ಮ್ ಹೋಗಿ.
ಸಿರ್ಕೋ ಎತ್ತಕ ಬೋಸೆ.
ಏನ್ ಪಾರಿಗದ?
ನನಗೆ ಇತ್ತ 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 ಇತ್ತರ ಮೊಬೈಲ್ ಬಂಡಿಗದ ಇತ್ತ ఏంటే.
ಹ್ಮ್ ಕೊಡ್ತೇನೆ ಮೊಬೈಲ್. ಮೊದ್ಲ ಲಪಡ ಗಿರಾಕಿಗಳು ಮಾರ್ರೆ ಅಂಜಕ್ ಬರ್ತೈತಿ ಜೋಡಿ ಆಡಾಕ.
ಏ ಸುಮ್ ಮಾಡು.
ಮೂರ್ ಲಪಡ ಮಾಡಿ ಬಂದಿ.
ಒಂದು, ಎರಡು, ಮೂರು, ನಾಲ್ಕು. ಒಂದು, ಎರಡು, ಮೂರು, ನಾಲ್ಕು.
2000 ನೋಟನ್ ಹೋಗದಲ್ಲ ಅವ. ಎಲ್ಲಿ ಬಿಸಿ
ಎಲ್ಲ ಇರ್ತತ್ತ ನಿನಗೊಂದ್ ಒಕ್ಕೋಲೆ ಮಂಗ್ಯಾನ ನನ್ ಮಗನ. ನಿನ್ನ ರೊಕ್ಕ 2000 ಬರ್ಲಿ ಇಲ್ಲಿ.
ಐದಿಗೆ.
ನೀನ್ ತ ಹೋಗಿ ರೊಕ್ಕ ತಾ ಈಗ ರೊಕ್ಕ ತಾ.
ಎಲ್ಲಿ ರೊಕ್ಕ ಅಲ್ಲೇ
ಏ ತಾರು ಈಗ ಆಗಳ ನಮ್ಗ ಅದನ್ನ ಇದನ್ನ ಇದನ್ನ ಮಾಡಿ ರೊಕ್ಕ ತಾ.
ಎಡ್ ಕೊಡ್ಬೇಕ.
ಸರ್ ಸರ್ ಇಲ್ರಿ ಸರ್ ನಾವ್.
ಇವ್ರಿ ನಾ
ಅವ್ಯಾಕ ಕರ್ಕೊಂಡ್ ಬರ್ತಾನ?
ಇಲ್ರಿ ಸರ.
ಬಿಟ್ಟಿನಿಲ್ರಿ, ಹೇಳೇನಿಲ್ರಿ.
ಅವ್ ತಲಿ ಕಾಯತನ.
ನಾ ಎಷ್ಟು ತಿಂತೀನಿ.
ಮತ್ತೆ ಎಳ್ಕೊಂಡ್ ಬರ್ತೀರಲ್ಲ ಮನ್ಯಾಗ ಕೂತ ಸುಮ್ ಸುಮ್ಮ. ಸರ ಸರ ನಾನ್ ಕ್ಷಮಿಸ್ರಿ, ಮನ್ಯಾಗ ಬೈತಾರ್ರಿ ಸರ.
ನಡ್ರಿ ನಡ್ರಿ, ನೀವು ಕೆಲ್ಸ ಹೋಗೋದ್ ನಡ್ರಿ. ಹೋಲ್ಯಾವ ಹೋಲ್ಯಾವ, ಅವ್ನ ಹಿಡ್ಕೋತ್ನಾಳ,
ಮನ್ಯಾಗ ಫೋನ್ ಹಚ್ಚಾತಾರ್ರಿ, ಬಾಳೆ
ನಿಮ್ ಬಾ ಮಗ.
ಅವ್ನ ಹಿಡ್ಕೋತ್ನಾಳ.
ಬರ್ತೇನ್ರಿ, ಹೊಳ್ಳಿ ನಾಳೆ ಬರ್ತೇನ್ರಿ.
ಅಲ್ಲಿ ಸಾಹೇಬ್ರಿಗೆ ಹಚ್ಚಿನ ಅಲ್ಲ, ಹಿಡ್ಕೋತ್ ನಡ್ರಿ.
ಮನ್ಯಾಗ ಫೋನ್ ಹಚ್ಚಾತಾರ್ರಿ ಸರ.
ಹೇಳ ಹೇಳ, ನಾ ಏನ್ ಹೇಳಿದ್ರು ಕೇಳಲ್ಲ ನಾ ಈಗ.
ಇದೊಂದ್ಸಲ ರೀ
ಸರ್
ನೀ 11 ಹೇಳ ನನಗ, ನಾ ಏನ್ ಹೇಳಿದ್ರು ಕೇಳಲ್ಲ. ನಡಿ ಸ್ಟೇಷನ್ ನಡ್ರಿ, ನಡ್ರಿ ಸ್ಟೇಷನ್
ಇದೊಂದ್ಸಲ
ಸರ್, ನಮ್ಮ ಅಪ್ಪ ಪೀಡ್ಸ್ ಬಂದ ತೊಯ್ಕೇನ್ರಿ
ನಡ್ರಿ. ಯಾ ಇಲ್ಲ ಇಲ್ಲ, ಅಲ್ಲೇ ಅಲ್ಲೇ ಕರ್ತಾನ ಕರ್ಸ್ನಾಳ ನಡಿ.
ಸರ್. ಇವ್ನು ಏಡ್ ಸಹಿತ ತೊಯ್ಕೇನ್ರಿ.
ಇಲ್ಲ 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 ಇಲ್ಲ, ನಡಿ ನಡಿ, ಅಲ್ಲೇ ನಡಿ.
ಹಂಗ ಮಾಡ್ಬೇಡ್ರಿ ಸರ್. ಸರ್
ಏನೇನ್ ಬ್ಯಾಡ ಬ್ಯಾಡ, ಅತ್ತಗ ನಡಿ ನೀವು.
ಕಾಕ, ಮುತ್ತನ್ ಹಿಡ್ಕೊಂಡಾರ, ಮುತ್ತನ್ ಪೊಲೀಸ್ ಹಿಡ್ಕೊಂಡಾರ ಕಾಕ.
ಹಾ, ಯಾವಾಗ?
ಈಗ ಕಾಕ ಬಂದ್ರ ಬಾ
ಈಗ ಬಾಳ್ತೈತಿ ಈಗ.
ಕಾಕ.
ಯಾಕೆ ಹಿಡ್ಕೊಂಡ್ರಿ ಅವ್ರ? ಲೇ, ಅಂತದ್ ಏನ್ ಮಾಡಿ ಪೊಲೀಸ್ ಹಿಡ್ಕೊಂಡ್ ಹೋಗುವಂತದ್ದು?
ಕಾಕ, ನನಗ 7 ವರ್ಷ ಪುರ್ಸೊತ್ತಿಲ್ಲ, ಪಟ್ನ ಬಾ.
ಏ ಹೇಳ್ತೀನಿ, ಹೇಳ ಹೇಳು ಒಂದ್ ತಾಸ.
ಬಾ, ಅಲ್ಲೇ ಹೋಗ್ ಬಾ.
ಅಲ್ಲೇ ಹೇಳ್ತೀನಿ, ಯಾರ್ಯಾರು ಹೋಗ್ಯಾರ್ಲಿ?
ಇಲ್ರಿ ಸರ, ಇಲ್ರಿ ಸರ್,
ಅಲ್ಲೋ ಇದ್ರ ಮಾಡ್ತೀರ ನೀವು ಹೆಂಗ?
ತಪ್ಪಾಗೈತ್ರಿ.
ತಪ್ಪಾಗೈತ್ರಿ ಸರ್.
ಅಲ್ಲ ಆತ ಏ ಸಲಾರ ಹೇಳ್ಬೇಕು, ಎಷ್ಟು ಸಲ?
ಇದೊಂದ್ ಸಲ ರೀ, ಇದೊಂದ್ ಸಲ ಬಿಡ್ರಿ
ಇಲ್ರಿ ಸರ್, ತಪ್ಪಾಗೈತ್ರಿ.
ಏನ್ ಮಾಡಿದ್ರು ಬಿಡು.
ನನಗ ಆಗುದಿಲ್ಲಪ್ಪ.
ಸರ.
ಏ ಬಾ ಬಾ ಬಾ.
ನೀವ್ ಏನೇ ಇದ್ರು ಅಲ್ಲಿ ಸ್ಟೇಷನ್ದಾಗ ಹೇಳ್ಬೇಕು.
ಕೈ ಮುಗಿತೀವ್ರಿ
ಇಲ್ವಾ ಇಲ್ವಾ, ಹೇಳ್ತ ಬಾಣ.
ಇಲ್ಲ ಇಲ್ಲ, ಸ್ಟೇಷನ್ದಾಗ ಹೇಳ್ಬೇಕು ನೀವು.
ಸರ.
ಬಾ ಬಾ,
ಇಲ್ಲ ಸರ್,
ಇಲ್ಲ ಇಲ್ಲ ಇಲ್ಲ
ಹೇಳ್ತ ಬಾ.
ಇಲ್ಲ ಸರ್, ಸರ್
ನಮ್ಮ ಮನ್ಯಾಗ
ಇಲ್ಲ ಇಲ್ಲ
ನಮ್ಮ ಅಪ್ಪಾರು ಬೈತಾರ ಸರ್.
ಬೈತಾರ್ರಿ ಸರ.
ಅಲ್ಲ ಅಲ್ಲ, ಆತ ಅಲ್ಲೇ ಸ್ಟೇಷನ್ದಾಗ ಹೇಳ್ಬೇಕು.
ಇಲ್ವಾ?
ಇಲ್ಲ ಸರ್,
ಸರ, ಇದೊಂದ್ಸಲ ಬಿಡ್ರಿ
ಇಲ್ಲ ಇಲ್ಲ ಇಲ್ಲ, ಎಷ್ಟಂತ ಹೇಳೋದು?
ಸರ್ ಇಲ್ಲ ಸರ್, ಸರ್
ಬ್ಯಾಡ್ರಿ, ಇದು ಲಾಸ್ಟ್
ಹೇಳಾಕ್ ಲೆಕ್ಕ ಪಕ್ಕ ಐತಿಲ್ಲ ಅದು.
ಇಲ್ರಿ ಸರ್.
ಸರ.
ಏ ಬಿಡಂಗಿಲ್ಲ ಬಿಡಂಗಿಲ್ಲ, ಅಲ್ಲೇ ಸ್ಟೇಷನ್ ನಡ್ರಿ.
ಯಾಕ್ರಿ ಸಾಹೇಬ್ರೆ, ನಮ್ಮ ಮಗ ಏನ್ ಮಾಡ್ಯಾನ್ರಿ?
ಮಗ ಏನ್ ಮಾಡ್ಯಾನ ಕೇಳ ಮಗನ.
ಹ್ಞೂನ್ರಿ, ಕೇಳ್ತೀನ್ರಿಪ್ಪ, ಇಲ್ಲ ಇದೇ ಬಿಡ್ರಿ, ಬ್ಯಾಡ್ರಿ, ಇಲ್ಲೇ ಮುಗಿಸ್ಬಿಡ್ರಿ.
ಹಾ ಕೇಳ, ಅವನ್ ಹೇಳ್ತಾನ. ಅವನ್ ಕೇಳ ಹೇಳ್ತಾನ.
ಮುಗ್ಸುನ್ರಿ, ಅಂತ ಮಗ ಅಲ್ರಿ ಅವನು.
ಇದು ಮುಗಿಸೋದಲ್ಲ ಸತ್ಯಪ್ಪಣ್ಣ, ನಾ ಹೇಳ್ತಾನ ಕೇಳಿ, ಇದು ಮುಗಿಸೋದಲ್ಲ.
ಇಲ್ರಿ. ಹಾ, ಹೇಳಿ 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 ಹೇಳಿ
ನಿನ್ನ ಮಗ ಏನ್ ಮಾಡ್ಯಾನ ಅವನ್ ಕೇಳಾಟ.
ಕೇಳ್ತೀನಿ, ಇಲ್ಲೇ ಬಗೆಹರ್ಸುನ್ರಿ, ಇಲ್ಲೇ ಇಟ್ರಿ ಏನು.
ಹಾ ಕೇಳ, ಹಾ ಕೇಳ ಅವನ್. ಹಾ ಆತ ಆತ ಕೇಳ ಅವನ್.
ಹಾ ಹೇಳ್ತೀನಿ ಸಾಹೇಬ್ರೆ, ಏನ್ ಮಾಡಿದ್ಯಪ್ಪ?
ನಾ ಏನು ಮಾಡಿಲ್ಲಪ್ಪ, ಏನು ಮಾಡಿಲ್ಲ, ಏನು
ಏನು ಮಾಡಿಲ್ಲ ಪಟ್ನಂದ್ರ
ಇಲ್ರಿ ಸರ್,
ಇಲ್ಲ ಹೇಳ್ರಿ,
ಕರೆಕ್ಟ್ ಹೇಳ, ಏನ್ ಮಾಡಿ ಹೇಳ.
ಸರ್ ಸರ್ ಇಲ್ಲ ಸರ್, ಇಲ್ಲ
ಇಲ್ಲ ಹೇಳ್ರಿ, ಹೇಳ್ತೀನಿ ಹೇಳ್ತೀನಿ ಸಾಹೇಬ್ರ, ಸಾಹೇಬ್ರ ಹೇಳ್ತೀನಿ.
ಕೇಳ ಕೇಳ ಅವ್ನ್, ನಿನ್ನ ಮಗನ ಕೇಳ ಕೇಳ.
ಏನ್ ಮಾಡಿದೆಪ್ಪ?
ಏನು ಏನು ಇಲ್ಲಪ್ಪ. ಯಾವಾಗ ಕರ್ಕೊಂಬಂದ್ ಇದು ಮಾಡಿದಪ್ಪ ನಮ್ಗೆ.
ಇವನು ಕೂಡ ಯಾಕೆ ಹೋಗಿದ್ವು ಮರಾಯಣಿ?
ಇಲ್ಲಪ್ಪ ಇಲ್ಲಪ್ಪ.
ಏನ್ ಮಾಡಿದ್ರು ತಮ್ಮ?
ನಾ ಏನೂ ಮಾಡಿಲ್ಲ ಕಾಕ,
ಹಾ,
ಏನ್ ಮಾಡಿಲ್ಲ ಮತ್
ಕೂತಿದ್ದೇವ ಮಾರ್ರೆ.
ಮತ್ತ ಅವ್ರ ಸಾಹೇಬ್ರು ಸುಳ್ಳು ಹೇಳ್ತಾರನ?
ಸರ ಬ್ಯಾಡ್ರಿ, ದಯವಿಟ್ರಿ ಇದೊಂದ್ಸಲ ಕ್ಷಮಿಸ್ರಿ.
ಕಿವಿಗಡ್ಡಿ ಕೊಟ್ರ ಏನ್ ಮಾಡ್ರಿ ಹೇಳ ಅಲ್ಲಿ, ಅವ್ರ ಮುಂದೆ ಹೇಳ. ನೀವ್ ಏನ್ ಮಾಡ್ರಿ ಹೇಳ್ರಿ ಅಲ್ಲಿ.
ಬ್ಯಾಡ್ರಿ ಸರ, ಇದೊಂದ್ಸಲ
ಇದೆ
ಇಲ್ಲ ಸರ್, ತಪ್ಪಾಗೈತ್ರಿ ಸರ್.
ಬಿಡ್ರಿ.
ಏನ್ ಏನ ಸಾಕಾಗಿ ಹೋತ್ ನಿಂದು.
ಇಲ್ಲ ಇಲ್ಲಪ್ಪ, ಇಲ್ಲ
ಏನ್ ಎತ್ತಾಗ ಹೋಲಿ ನಾನ ಅಂತೀನ.
ಇಲ್ಲಪ್ಪ, ಏನು ಮಾಡುದಿಲ್ಲ.
ಅಲ್ಲಿ ನೋಡಿದೆ ಅಲ್ಲಿ ಇಸ್ಬಟ್ಟಾಡೋದು ಇಲ್ಲಿ. ಏನಂತ ಹೇಳ್ಬೇಕಪ್ಪ ಸಾಹೇಬ್ರ, ನೀವಾರ ಹೇಳ್ ಕೇಳ್ರಿ.
ಇವ್ರು ಏನ್ ಮಾಡಾಕತ್ತಿದ್ರ ಗೊತ್ತನ ಸತ್ಯಪ್ಪನ?
ನಮ್ಗ್ ಗೊತ್ತಿಲ್ರಿ, ನಿಮ್ಗ ಗೊತ್ತಿದ್ದ ಹೇಳಪ್ಪ ನಮ್ಗ.
ಇವ್ರು ಇಸ್ಪೇಟ್ ಆಡಾಕತ್ತಿದ್ರ.
ಇವ್ರಿ
ನನಗ ಇದು ಒಂದೇ ಸಲ ಅಲ್ಲ, 3 ಸಲ ಭೇಟಿ ಆಗ್ಯಾರ.
ಹೌದ್ರಿ?
ತಿಳಿಸಿ ಮಾತ್ ಹೇಳಿನಿ ಕರೆ, ನನ್ನ ಮಾತ್.
ಇವ್ ಏನ್ ಮಾಡ್ಯಾನ್ರಿ ಇವ?
ಅವನು ಇಸ್ಪೇಟ್ ಆಡ್ಯಾನ, ಅವ ಆಡ್ಯಾನ, ಇವ
ಇವ ಅದನ್ರಿ?
ಇಲ್ಲಪ್ಪ, ಇಲ್ಲ, ಏನು ಮಾಡಿಲ್ಲ.
ಆಡ್ಯಾನ.
ಹೌದ್ರಿ ಸುಳ್ ಮಗನ ಸಾಕಾಗಿ ಹೋಗೈತ್ ಹಚ್ಚಿ ಮಗ ನಾನು ಅವನು ಊರ್ ಬಿಟ್ಟು ಹೋಗುದಾಗತ್ತೆ.
ಯಪ್ಪ, ಇಲ್ಲ ಯಪ್ಪ,
ಸಾಹೇಬ್ರು ಸುಳ್ಳು ಹೇಳ್ತಾರಲೇ ಬೋಸಡಿ ಮಗನ.
ಇಲ್ಲಪ್ಪ, ಇಲ್ಲಪ್ಪ,
ಇನ್ನ ಇಬ್ರು ಇದ್ರು ಅವ್ರು
ಸಾಕಾಗೈತೆ.
ಇಲ್ಲಪ್ಪ, ಇಲ್ಲಪ್ಪ, ಬಡಿ.
ಪರಾರಿಯಾಗಿ.
ಕರೆ ನೀನ್ ಅವ್ನ ಮ್ಯಾಗಿನ ಮಾಟಿ ಆಳ್ಗಾಳ ಹಚ್ಚಿ ನಿನ್ ಸಂಬಂಧ, ಈಚೆ ಬಾಟಿ ಸಂಬಂಧ.
ಇಲ್ಲ, ಇಲ್ಲಪ್ಪ. ಇಲ್ಲ, ಇಲ್ಲಪ್ಪ, ಇಲ್ಲ.
ಕ್ವಾಣ ಸುಳ್ಳು ಮಗನ ಮನ್ಯಾಗ ಎಂಟು ಎತ್ಗಳು ಮಾರಿನ,
ಇಲ್ಲ ಇಲ್ಲ ಅಂದ್ರೆ ನಾ ತಗೋತೀನಿ ಮತ್ ಬಡಿಗೆ.
ಇಲ್ಲ ಸರ್, ತಪ್ಪು ಐತ್ ಸಾಹೇಬ್ರ, ತಪ್ಪು.
ಮನ್ಯಾಗ ಕ್ವಾಣ
ಆಡಿರಲ್ಲ ಇಸ್ಬೇಟ,
ಹಾ, ಹ್ಞೂನ್ರಿ, ಹ್ಞೂನ್ರಿ, ಹ್ಞೂನ್ರಿ,
ಕ್ವಾಣ ಮಾರಿನಿ,
ಇಸ್ಬೇಟ ಆಡಿಲ್ಲ, ನೀ ಆಡಿಲ್ಲ.
ಹ್ಞೂನ್ರಿ, ಆಡಿವ್ರಿ, ಆಡಿವ್ರಿ.
ಮನ್ಯಾಗ 28 ಕೋಳಿ ಮಾರ್ಯಾನ ನಾವು ಹಡ.
ಹೇಳ ಹೇಳ. ಹಾ ಹಾ.
ಇಲ್ಲಪ್ಪ, ಇಲ್ಲ.
ನೀನ್ ನಾವು ಸುಳ್ಳು ಸುಳ್ಳು ಹೇಳ್ತ್ರಿ ಹಚ್ಚಿ ಮಗನ, ಸುಳ್ಳು ಹೇಳ್ತೀನಿ ಮಗನ.
ಇಲ್ಲಪ್ಪ.
ಸಾಹೇಬ್ರ,
ಹ್ಮ್.
ಹೇಳ್ಕೊತೀವ್ರಿ ನಾವು ಅಟ್ಟ ಸಾಹೇಬ್ರಿಗೆ, ನಿಮ್ಗೆ ಅಟ್ಟ.
ಎಷ್ಟಂತ ಹೇಳೋದು ಸತ್ಯಪ್ಪನ?
ಇಲ್ರಿ, ಆತ್ರಿ, ಇದು ಮಾಡ್ಯಾರಿ.
ಈ ಒಂದೇ ಸಲ ಅಲ್ಲ, ಮೂರ್ನಾಲ್ಕು ಸಲ ಸಿಕ್ಕಾರ ನನ್ ಕೈಯಾಗ ಅವ್ರ.
ಹೌದ್ರಿ,
ಸುಮ್ಮ ನಿನ್ನ ಕಿವಿಗೆ ಎಷ್ಟು ಅತ್ತಾಗ ಕರ್ಕೊಂಡ್ ಹೋಗು.
ರಗಡಿ ಮಾಡಿರಿ ಕ್ವಾನ್ ಸುಳಿ ಮಗಗ.
ಹಾ.
ಆತ್ರಿ, ಇದೊಮ್ಮೆ ನಿಮಗ ಬೇಡ್ಕೋತೀವ್ರಿ, ಇದನ್ನ ಬಿಡ್ರಿ ಅಂತೇಳಿ ದಯವಿಟ್ಟು
ಆತ್ ಸತ್ಯಪ್ಪನ, ನಿನ್ ಮಾತಿಗೆ ಬೆಲೆ ಕೊಡ್ತನ್ಗ. ಆರ್ ನೀವು ರಾಜ ರಾಣಿ ಹಂಗ ಇವ್ರನ್ನ ಬೆಳ್ಸಿರ್ತೀರ್ ಕರೆ.
ಹೇಳ್ರಿಪ್ಪ, ಇದೊಮ್ಮೆ ದಯವಿಟ್ಟು ಕ್ಷಮಿಸ್ಕೋರಿ.
ಆತ್ ಸತ್ಯಪ್ಪನ, ನಿಂದೆಲ್ಲ ಬರೋಬ್ಬರಿ ಐತಿ ಹೇಳುದು. ಆರ್ ನೀ ಎಲ್ಲ ರಾಜನಂಗ್ ಬೆಳ್ಸಿರ್ತಿ ಕರೆ. ಆರ್ ಇವ್ರು ಏನ್ ಮಾಡ್ತಾರ, ಕಂಟ್ಯಾಗ ಹೋಗಿ ರಾಜ ರಾಣಿ ಆಟ ಆಡ್ತಾರ. ಹಾ ಹಾ.
ಹೌದಪ್ಪ, ನೀವು ಹೇಳುದು ಬರೋಬರನೇ. ಇಂಥ ಸುಳಿ ಮಕ್ಳಿದ್ರೆ ಏನ್ ಮಾಡುದ್ರಿಪ್ಪ ಮನ್ಯಾಗ?
ಈಗ ನೀ ತಿಳಿಸಿ ತಿಳ್ಕೊತಾರ, ಮತ್ ನೀ ಬಿಟ್ಟಿ ದೂರ ಹೋಕಾರ ನೋಡಿ ಹೆಂಗ್ ಮಾಡ್ತಿ.
ಹೌದೌದು, ಸಾಕಾಗಿ ಹೋಗೈತಪ್ಪ ನನಗ ಇವನ್ ಕಾಲ ಸಾಕಾಯ್ತು.
ಹಾ.
ಒಬ್ಬ ಮಗ ಅಂತೇಳಿ ಎಲ್ಲಾ ಮಾಡಿ ಮಾಡಿ ನನಗೆ ಇಲ್ಲಿ ತಂದಿಟ್ಟ ನೋಡಿ, ಏನ್ ಮಾಡ್ತಿ, ನನಗೆ ಸಾಕಾಗಿ ಹೋಗೈತಿ.
ಆತ್ ನಿನ್ನ ಮಾತಿಗೆ ಬೆಲೆ ಕೊಟ್ಟು ನಾ ಹೊಕ್ಕಿನಿ ಮತ್ತೀಗ.
ಆತ ಆತಪ್ಪ,
ಇದೇ ತರ ಮಾಡಿದ್ರು ನಾ ಕೇಳೋದಿಲ್ಲ ನೋಡಪ್ಪ.
ಕೇಳಬೇಡ್ರಿ, ಅವ್ನ ಹಾಕೇ ಬಿಡ್ರಿ ಅವನ, ನಾವು ನಿಮ್ಮ ಸನ್ಯಾಕ ಬರೋದಿಲ್ಲ.
ಹಾ ಹಾ. ಹಾ, ಸತ್ಯಪ್ಪನ ಮಾತಿಗೆ ಬೆಲೆ ಕೊಟ್ಟ ಹೊಂಟಿನಿ.
ಹ್ಞೂ ಸರ್.
ಇನ್ನೊಮ್ಮೆ ನೀವು ಇದೇ ತರ ಮಾಡಿದ್ರಿ ನಿಮಗ ಅಲ್ಲಿ ಕಟಕ್ ರೊಟ್ಟಿ ಅದ ಮಾತ್ರ ನಿಮಗ ಏನ್ ಹೇಳ್ತ ನಿಮಗ.
ಇಲ್ರಿ, ಇನ್ನೊಂದ್ಸಲ.
ಅದು ಅದು ಮುಂದಿನ ಮುಂದ ಅದ ತಂದೆ ತಾಯಿ ಹೆಸರು ತರುವಂತ ಕೆಲಸ ಮಾಡ್ಲಿ.
ಆತ ಸರ,
ಅವ್ರ ತಲಿ ತಗ್ಸೋಂಗ್ ಮಾಡಕ್ ಹೋಗ್ಬೇಡ್ರಿ ಜೋಕರ್ಗಳ.
ಬರ್ರಿ. ರಗಡ್ ಹೇಳಿ ಹೇಳಿ ನಾವು ಸಾಹೇಬ್ರ ಕಾಲು ಬೀಳುದು ಬಂತ ನೋಡಿ, ನಮ್ಮ ಮನೆ ಬಾರಿ ಅಂತದೈತಿ. ಇಂಥ ಸುಳಿ ಮಕ್ಳು ಹುಟ್ಟಿ ನಮ್ಮನ್ನ ಮಾನ ಕಳೆದ್ರಿ. ಹೊಕ್ಕೊರ್ ಸುಳಿ ಮಕ್ಳು, ಹೊಕ್ಕೊರ್ ಸುಳಿ ಮಕ್ಳ, ಹೋಗ್ರಿ ನಿಮ್ಮ ಅವ್ರ ಹಡ.